ಜೈ ಆಂಜನೇಯ. ಸೋಮವಾರದ ಮಿನಿ ಬ್ಲಾಗ್ ಓಪನ್ ಮಾಡ್ತಿದ್ರೆ ನಾನು ಮಾಮೂಲಿ ಎದ್ಬಿಟ್ಟು ವಾಶಾಗಿ ನಾನು ಕಾಯಕವೇ ಕೈಲಾಸ ಅಂತ ಕೆಲಸಕ್ಕೆ ಹೊರಟೆ. ಮನೇಲಿ ಒಂದು ಪಪ್ಪಾಯ ಇತ್ತು, ತಿಂದ್ಬಿಟ್ಟು ಹೊರಟೆ. ಇವತ್ತಾದ ಘಟನೆ ನೆನೆಸ್ಕೊಂಡ್ರೆ ಮೈ ಮೇಲೆ ಜುಮ್ ಅಂತವೆ. ಅದು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ನೋಡಿ. ಹಾಗೆ ಹೋಗ್ತಾ ಇದ್ವಿ ಕೆಲಸಕ್ಕೆ. <coughs> ಮಾಮೂಲಿ ಸ್ವಲ್ಪ ಇಬ್ಬನಿರೋದ್ರಿಂದ ಮಾಮೂಲಿ ನಾನು ತಲೆಗೆ ಬಟ್ಟೆ ಕಟ್ಟೆ ಕಟ್ತೀನಿ ಗಾಡೀಲಿ ಹೋಗ್ಬೇಕಾದ್ರೆ. ಸರಿ ಅಂದ್ಬಿಟ್ಟು ನಾವು ಹೊರಟ್ವಿ ನಮ್ಮ ಕಾಯಕವೇ ಕೈಲಾಸಕ್ಕೆ. ಸೀದಾ ಹೊರದ್ವಿ ಗಾಡಿನ, ಹೋಯ್ತಾ ಇದ್ವಿ. ಟೈಮ್ ಇರೋದ್ರಿಂದ ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಹೋದೆ. ನಮ್ಮ ಬಾಸ್ ನೋಡಿ ಹೆಂಗೆ ತಗೊಳ್ತಾರೆ. ಸರಿ ಬಾಣ ಅಂದ್ಬಿಟ್ಟು ಸೈಟ್ ಹತ್ರ ಹೋದ್ವಿ, ನಾಷ್ಟ ತಗೊಂಡಿದ್ವಿ, ನಾಷ್ಟ ಮಾಡ್ಕೊಂಡ್ವಿ ಇಬ್ಬರು. ಇಬ್ಬರು ನಾಷ್ಟ ತಿಂದ್ಬಿಟ್ಟು ಫಸ್ಟು ನಾಷ್ಟ ತಿನ್ಬೋಣ ಅಂದ್ಬಿಟ್ಟು ಸ್ವಲ್ಪ ನಿನ್ನೆದು ಬ್ಯಾಲೆನ್ಸ್ ಇತ್ತು, ಎರಡು ಗಾಡಿ ಕೊಯ್ಬೇಕಿತ್ತು ಫ್ರಂಟಲ್ಲಿ, ಫ್ರಂಟ್ ಆಪೋಸಿಟ್ಲಿ. ಅದನ್ನು <coughs> ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ಬಿಸಿಲಿತ್ತು, ಪರವಾಗಿಲ್ಲ ಇವತ್ತು. ಮೊನ್ನೆ ಅಂತೂ ಚಳಿ ಇತ್ತು, ಮೊನ್ನೆ ಚಳಿ ಇರೋದ್ರಿಂದ ಸ್ವಲ್ಪ ವಾತಾವರಣ ಹಿಂಗಿತ್ತು. ನಿನ್ನೆ ನನ್ನ ಬರ್ತ್ಡೇಗೆ ಶುಭ ಕೋರಿದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ನಾನು ಯಾವಾಗೂ ಚಿರಋಣಿಯಾಗಿರ್ತೀನಿ. ಇದೇ ಫಸ್ಟ್ ಟೈಮ್ ನನಗೆ ಇಷ್ಟು ಜನ ನನಗೆ ರಿಕ್ವೆಸ್ಟ್ ಮಾಡಿ ವಿಶ್ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡಿರೋದು. ಇದು ನನ್ನ ಕನಸು, ಇಷ್ಟು ಜನ ಸಂಪಾದನೆ ಮಾಡಿದ್ದೀನಿ ಅಂದರೆ ನನಗೆ ಫಸ್ಟ್ ಟೈಮ್ ನಾನು ವ್ಲಾಗ್ ಓಪನ್ ಮಾಡಿದ್ಮೇಲೆ ಇಷ್ಟು ಜನ ನನಗೆ ಪರಿಚಯ ಆಗಿ ನನಗೆ ವಿಶ್ ಕೋರಿರೋದು ನನಗೆ ತುಂಬ ಖುಷಿ ಆಯ್ತಾದೆ. ಎಲ್ರಿಗೂ ಚಿರಋಣಿಯಾಗಿರ್ತೀನಿ. ಹಾಗೆ ಇದು ಮುಗಿಸ್ಕೊಂಡು ನಾನು ಮೇಲ್ಗಡೆ ಸ್ವಲ್ಪ ಪ್ಯಾರಾಪಿಟ್ ವಾಲ್ದು ಆ ಕಡೆ ಇತ್ತು, ಅದು ಬಂದು ಲೆಂತ್ ಹೆವಿ ಇತ್ತು, ಲೆಂತು ಸರಿ ಬಿಸಿಲು ಬೇರೆ ಹೊಡಿತಿತ್ತು. ಅದನ್ನು ಮುಗಿಸ್ಕೊಬಿಡಮ್ಮ, ಕಂಪ್ಲೀಟ್ ಆಗುತ್ತೆ ಮೇಲ್ಗಡೆ ಕೆಲಸ ಅಂದ್ಬಿಟ್ಟು ಸರಿ ಗಾಡಿ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮೇಲೆ ಕುಂತ್ಕೊಂಡೆ. ಚೀಲ ಹಾಸ್ಬಿಟ್ಟು ನೀಟಾಗಿ ಸೀಟ್ ಬೇರೆ ಇತ್ತು, ಹುಷಾರಾಗಿ ಮಾಡಬೇಕು. ಸರಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ ವರ್ಕು. ಈ ಬಿಸಿಲು ಬೇರೆ ಹಿಡಿತಾಯಿತ್ತು. ಸರಿ ಅಣ್ಣ ಸ್ವಲ್ಪ ಕೊಡೋಣ, ಬೇಗ ಬೇಗ ಇಳ್ದು ಬಿಡೋಣ ಮುಗಿಸ್ಕೊಂಡು ಅಂದ್ಬಿಟ್ಟು ಹೇಳಿದೆ ಅಣ್ಣನಿಗೆ. ಅಣ್ಣ ರೆಡಿ ಆಯಿತು ಬಿಡಪ್ಪ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಇಬ್ಬರೇ ಹೋಗಿದ್ದು ನಾವು. ಯಾಕಂದರೆ ಮೇಲ್ಗಡೆ ಸ್ವಲ್ಪ ಪ್ಯಾರಾಪಿಟ್ ವಾಲ್ಗಳಲ್ಲಿ ಕೆಲಸ ಇದೆ, ಸ್ವಲ್ಪ ಪ್ಯಾಚ್ ವರ್ಕ್ ಕಳಿಸ್ಗಳಿದೆ ಅಷ್ಟೇ, ಜಾಸ್ತಿ ಇರಲಿಲ್ಲ. ನಾಳೆಯಿಂದ ಹೋಗಬೇಕು.
ಇವತ್ತಾದ ಘಟನೆ ನೆನೆಸ್ಕೊಂಡ್ರೆ ನನಗೆ ಮೈ ಮೇಲೆ ಜಮ್ ಅಂತವೆ.
ನಿನ್ನೆ ಹೋಗಿರಲಿಲ್ಲ, ಯಾಕಂದರೆ ನನ್ನ ಜನ್ಮದಿನ ಅಂತ ಇತ್ತಲ್ಲ, ಅದಕ್ಕೆ ರಜೆ ಮಾಡ್ಬಿಟ್ಟಿದ್ದೆ.
ಆ ಭಗವಂತನೇ ನನ್ನ ಕಾಪಾಡಿರ್ಬೇಕು, ಆಂಜನೇಯನೇ ಕಾಪಾಡಬೇಕು ಅನಿಸುತ್ತೆ. ಯಾಕಂದರೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ವೀಡಿಯೋ ಗೊತ್ತಾಗುತ್ತೆ ನೋಡಿ.
ಸರಿ ಅಂದ್ಬಿಟ್ಟು ನಾವು ಇಬ್ಬರೇ ಮಾಡ್ಕೊಳ್ಳೋಣ, ನಾಳೆಯಿಂದ ಕರ್ಕೊಂಡು ಹೋದ್ರೆ ಆಳು ಅಂದ್ಬಿಟ್ಟು ಸರಿ ಕೊಡೋಣ ಅಂದ್ಬಿಟ್ಟು ನಾವು ಇಬ್ಬರೇ ಬಡ್ಕೊಂಡ್ವಿ.
ಅದನ್ನು ಸೌಂಡ್ ಆಫ್ ಮಾಡಿರಲ್ಲ ನೋಡಿ, ನೀವು ಅಬ್ಸರ್ವ್ ಮಾಡಿರಿ.
ಏನು ಅಡ್ಡ ಬಂತು ಅಂತ ಗೊತ್ತಾಗಲಿಲ್ಲ, ಸಡನ್ನಾಗಿ ಅವಾಯ್ಡ್ ಮಾಡಿದ್ದೀನಿ. ಜಸ್ಟ್ ಮಿಸ್ಸು, ಕೆರೆ ಒಳಗಡೆ ಹೊಂಟೋಗ್ತಿದ್ದು ಗಾಡಿ ನಾನು. ಸರಿ ಅಂದ್ಬಿಟ್ಟು ಅಲ್ಲೇ ಟೈಮ್ ಆಗೋಯ್ತು, ಮುಗಿಸ್ಕೊಂಡು ಕೆಲಸ ಅಲ್ಲೇ ಟೈಮ್ ಆಗೋಯ್ತು. ಲೈಟೆಲ್ಲ ಹಚ್ಚಿಲ್ಲ ಅಂದ್ಬಿಟ್ಟು ಸರಿ ಮಾಡೋಣ ನೋಡಿ, ಅಬ್ಸರ್ವ್ ಮಾಡಿ ಈಗ ಹಂಗೆ ಕಾಪಾಡ್ತಾ ನಮ್ಮ ಭಜರಂಗಿ ಅಂತ ಯಾವತ್ತೂ ಪರಮ ಮಿಸ್ ಆಗಿದ್ರೆ ಜಸ್ಟು ನೋಡಿ ಹಂಗೆ ಅಬ್ಸರ್ವ್ ಮಾಡಿ ನೀವೇ ನೋಡಿ. ಹೋಗ್ತೀನಿ ನನ್ನ ಪಾಟಿಗೆ ನಾನು ಎಷ್ಟು ಸಡನ್ನಾಗಿ ಅಡ್ಡ ಬಂತು ಅಂತ ಗೊತ್ತಾಗಲಿಲ್ಲ, ಏನು ಪ್ರಾಣಿ ಅಂತ ಗೊತ್ತಿಲ್ಲ, ಅದು ಏನು ಅಂತ ಗೊತ್ತಿಲ್ಲ. ಹೆಂಗೆ ಅವಾಯ್ಡ್ ಮಾಡಿದೆ ಗಾಡಿನ ಹತ್ರ. ಇದು ಎಲ್ಲದಕ್ಕೂ ಕಾರಣ ನಮ್ಮ.